ಹಾಯ್, ಶುಭೋದಯ ಎಲ್ಲರಿಗೂ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನನ್ನ ದಿನಚರಿಯಲ್ಲಿ ಬೆಳಗ್ಗೆ 7 ಓ ಕ್ಲಾಕಿಂದ ಮಾರ್ನಿಂಗ್ 10 ಓ ಕ್ಲಾಕ್ ತನಕ ಏನೆಲ್ಲ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ನ್ಯೂ ಬಾರ್ನ್ ಬೇಬಿ ಯಾರಿಗೆಲ್ಲ ಆಗಿರುತ್ತೆ, ಆ್ಯಕ್ಚುಲಾಗಿ ಪಾಪುನ ತುಂಬ ಬೆಚ್ಚಗಿಡಿ ಅಂತ ಹೇಳ್ತಾರೆ. ನನ್ನ ಪಾಪು ಆ್ಯಕ್ಚುಲಾಗಿ 2.2 kg ಇದ್ದ ಅಷ್ಟೇ, ತುಂಬ ಸಣ್ಣ ಇದ್ದ. ಹಾಗಾಗಿ ಪಾಪುನ ಬೆಚ್ಚಗಿಡಕ್ಕೆ ಹೇಳಿದರು. ನಾನು ಹಾಗಾಗಿ ಈ ರೀತಿ ಸಾಕ್ಸು, ಒಳಗಡೆ ಒಂದು ಕ್ಲಾತು, ಅದ್ರ ಮೇಲೆ ಸ್ವೆಟರು, ಮತ್ತು ಪಾಪುಗೆ ಸಾಫ್ಟ್ ಕ್ಲಾತಲ್ಲಿ ಸುತ್ತಬಿಟ್ಟು ಮೇಲೆ ಒಂದು ಬೆಡ್ಶೀಟ್ ಹೊಚ್ಚಿದ್ದೀನಿ. ಹಾಯ್, ಫಸ್ಟು ನಾನು ಹೋಗಿದ ತಕ್ಷಣ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಬನ್ನಿ ಹೋಗಿ ಫೇಸ್ ವಾಶ್ ಮಾಡ್ಕೊಂಬರೋಣ. ಆ್ಯಕ್ಚುಲಾಗಿ ತುಂಬ ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ. ಇವತ್ತು 7:30 ಆಗೋಗ್ಬಿಟ್ಟಿದೆ. ನಾನು ಎದ್ದಿದ್ದೆ 7 ಓ ಕ್ಲಾಕು. ಆ್ಯಕ್ಚುಲಿ ಪಾಪುಗೆ ಫೀಡ್ ಮಾಡಿ ಮಲಗಿಸ್ದೆ, ಮತ್ತೆ ಮಲಗಿಲ್ಲ ಅವನು. ಇದು ನಮ್ಮ ತೋಟದಲ್ಲೇ ಆ್ಯಕ್ಚುಲಾಗಿ ಬೆಳೆದಂಥದ್ದು. ಇನ್ನೂ ಹಣ್ಣಾಗಿರಲಿಲ್ಲ, ಹಾಗಾಗಿ ಕಟ್ಟಿದ್ವಿ. ಈಗ ಹಣ್ಣಾಗಿದೆ, 2 ಡೇಸ್ ಆಯಿತು. ತುಂಬ ಜೋರಾಗಿ ಅಂದರೆ ತುಂಬಾ ಜೋರಾಗಿ ಮಳೆ ಬರ್ತಾಯಿದೆ ನೋಡಿ. ಆ್ಯಕ್ಚುಲಾಗಿ ಸಿಕ್ಕಾಪಟ್ಟೆ ಮಳೆ, ನೈಟಿಂದ ಮಳೆ ಬರ್ತಾಯಿದೆ, ಇನ್ನೂ ಸಮೇತ ಕಮ್ಮಿ ಆಗಿಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಾಯಿದೆ. ನಾನು ಆ್ಯಕ್ಚುಲಾಗಿ ಸ್ವಲ್ಪ ಬ್ಯಾಂಕಿಗೆಲ್ಲ ಹೋಗಲಿಕ್ಕಿತ್ತು, ಸ್ವಲ್ಪ ಕೆಲಸ ಇತ್ತು. ಯಾವ ಥರ ಹೋಗೋದು ಅಂತ ಗೊತ್ತಾಗ್ತಾಯಿಲ್ಲ, ಇಷ್ಟು ಮಳೆ ಬರ್ತಾಯಿದೆ. ಪಾಪುಗೆ ಆ್ಯಕ್ಚುಲಾಗಿ 2 ಮಂತ್ಸ್ ಕಂಪ್ಲೀಟ್, ಈಗ 3 ಮಂತ್ಸಿಗೆ ಬಿದ್ದಿದೆ. ಹೊರಗಡೆ ಹೋಗಬೇಕು, ಸ್ವಲ್ಪ ತುಂಬ ಲೇಟ್ ಆಗುತ್ತೆ ನಾನು ರಿಟರ್ನ್ ಬರೋ ಹೊತ್ತಿಗೆ. ಮಳೆ ತುಂಬ ಜೋರಾಗಿ ಬರ್ತಾಯಿದೆ ನೋಡಿ, ರೋಡಲ್ಲೆಲ್ಲ ಕೆಳಗೆ ಹರಿತಾ ಇದೆ, ಅಷ್ಟು ಜೋರಾಗಿ ಮಳೆ ಬರ್ತಾಯಿದೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಯಾರೆಲ್ಲ ಫೇಸ್ ವಾಶ್ ಆಗಲಿ ಸೋಪನ್ನ ಯೂಸ್ ಮಾಡ್ತೀರಾ, ಮಾಡಬೇಡಿ. ಆ್ಯಕ್ಚುಲಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ನಾವು ಯೂಸ್ ಮಾಡಬಾರ್ದು. ಬೆಳಗ್ಗೆ ಎದ್ದಿದ ತಕ್ಷಣ ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಬೇಕು. ಬೆಳಗ್ಗೆ ಯಾರು ಫೇಸ್ ವಾಶ್ನ ಯೂಸ್ ಮಾಡ್ತೀರಾ ಅವ್ರ ಸ್ಕಿನ್ನಲ್ಲಿ ಫೋರ್ಸ್ ಜಾಸ್ತಿ ಬರುತ್ತೆ, ಓಕೆನಾ? ಫೋರ್ಸ್ ಜಾಸ್ತಿ ಬರುತ್ತೆ, ಗ್ಲೋನೆಸ್ ಕಮ್ಮಿ ಆಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ನೀವು ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಬೇಕು ಸ್ಕಿನ್ನ. ಯಾವುದೇ ರೀತಿಯಾದಂಥ ಸೋಪಾಗಲಿ, ಸೋಪ್ಗಳಲ್ಲೆಲ್ಲ ಈಗ ಏನಪ್ಪ ಅಂತಂದರೆ ಯಾವ ಪ್ರಾಡಕ್ಟ್ಸಲ್ಲಿ ಯಾವ ಥರ ಇರುತ್ತೆ ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಒಬ್ರೊಬ್ರು ಸ್ಕಿನ್ನಲ್ಲಿ ಪಿಂಪಲ್ಸು, ರ್ಯಾಷಸ್ ಎಲ್ಲ ಇರುತ್ತೆ ತುಂಬ ಜನಗಳಿಗೆ. ನೀವೆಲ್ಲ ಏನು ಮಾಡಬೇಕು ಅಂತೇಳಿದರೆ ನಾರ್ಮಲ್ ವಾಟರಲ್ಲಿ ಬರೀ ಕ್ಲೀನಾಗಿ ವಾಶ್ ಮಾಡಿ. ಒಂದು 2-3 ಸಲ ಬರೀ ನಾರ್ಮಲ್ ವಾಟರಲ್ಲೇ ವಾಶ್ ಮಾಡಿ. ಈಗ ಕೋಲ್ಡ್ ಬಿಸಿ ಬಿಸಿನೀರಲ್ಲಿ ತೊಳಿಬೇಕಾ? ಬೇಡ, ಬಿಸಿನೀರಲ್ಲಿ ಬೇಡ, ಬೆಚ್ಚಗಿರೋ ನೀರಲ್ಲಿ ತೊಳೀರಿ. ನೀವು ಬಿಸಿನೀರು ಯೂಸ್ ಮಾಡಲ್ಲ ಅಂದರೆ, ಇಲ್ಲ ನನಗೆ ನಾರ್ಮಲ್ ವಾಟರ್ ಆಗುತ್ತೆ ಅಂದರೆ ಕೋಲ್ಡ್ ವಾಟರಲ್ಲೇ ಈ ರೀತಿ ವಾಶ್ ಮಾಡಿ. ನಾನು ಯಾವಾಗಲೂ ಅಷ್ಟೇ ನಾರ್ಮಲ್ ವಾಟರಲ್ಲೇ ಯೂಸ್ ಮಾಡೋದು. ಈಗ ಬಾಣಂತಿ ಆದ್ರೂ ಯೂಸ್ ಮಾಡ್ತೀರಾ ಅಂತಂದರೆ ಹೌದು ಹೌದು, ನಾನು ಯಾವಾಗಲೂ ನಾರ್ಮಲ್ ವಾಟರಲ್ಲೇ ವಾಶ್ ಮಾಡೋದ್ರಿಂದ ನನಗೆ ಆ್ಯಕ್ಚುಲಾಗಿ ಅಭ್ಯಾಸ ಆಗಿದೆ. ನಾನೀಗ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿದ್ದೀನಿ. ಮತ್ತು ಏನಪ್ಪ ಅಂತ ಹೇಳಿದರೆ, ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಒಂದು ಲೋಟದಷ್ಟು ನೀರು ಕುಡಿತೀನಿ. ಪಾಪುಗೆ ಫೀಡ್ ಮಾಡೋದ್ರಿಂದ ಜಾಸ್ತಿ ನೀರು ಕುಡಿಬೇಕು. ನೀರು ಕುಡ್ದಷ್ಟು ಹಾಲು ಚೆನ್ನಾಗಿ ಬರುತ್ತೆ. ಮತ್ತು ಅತ್ತೆ ಕರಿತಾ ಇದ್ದಾರೆ, ಹಾಲು ತೊಗೊಂಡು ಬರ್ತೀನಿ ನಾನು, ಒಂದು ನಿಮಿಷ.
ಮತ್ತು ಹಾಲು ತೊಗೊಬಂದು ಕೊಟ್ಟಿದ್ದಾರೆ. ನಾನು ಆ್ಯಕ್ಚುಲಾಗಿ ಪಾಪುಗೆ ಈಗ 2 ಮಂತ್ಸ್ ಕಂಪ್ಲೀಟ್ ಆಗಿರೋದ್ರಿಂದ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಮನೆಯಲ್ಲೇ ಮಾಡಿದ್ದಾರೆ. ಅದನ್ನು ಒಂದು ಚಮಚ ಹಾಲೂ ಜಾಸ್ತಿ ಚೆನ್ನಾಗಿ ಬರುತ್ತೆ, ಪಾಪುಗೂ ಸ್ಟ್ರೆಂತ್ ಇರುತ್ತೆ, ನಮಗೂ ಸ್ಟ್ರೆಂತ್ ಇರುತ್ತೆ ಅಂತ ಹೇಳ್ಬೋದು. ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡಿಲ್ಲ ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ನಿಮಗೆ ಬ್ಲ್ಯಾಕ್ ಕಲರ್ದು ಬೆಲ್ಲ ಸಿಗುತ್ತೆ ಗೊತ್ತಾ, ಅದನ್ನು ಯೂಸ್ ಮಾಡಿ. ಮತ್ತು ಬಿಳಿ ಬೆಲ್ಲ ಬೇಡ, ಆ್ಯಕ್ಚುಲಾಗಿ ಬಿಳಿ ಬೆಲ್ಲ ಪಾಪುಗೆ ಆಗಲ್ಲ, ಹಾಲು ಹುಳಿ ಬರುತ್ತೆ, ಹಾಗಾಗಿ ಅದನ್ನು ಯೂಸ್ ಮಾಡಬೇಡಿ. ನಾನು ಪಾಪುಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ಬಜೆ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು. ನಾನೀಗ ನೆಕ್ಸ್ಟ್ ಪಾಪುಗೆ ಬಜೆನ ಹಾಕ್ತೀನಿ, ಯಾವ ರೀತಿ ಹಾಕ್ತೀನಿ ಅಂತ ನೋಡಿ. ನಾನು ಫಸ್ಟು ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಪಾಪುಗೆ ಪ್ರತಿದಿನವೂ ಅಷ್ಟೇ ವಾಶ್ ಮಾಡಿನೇ ಹಾಕಬೇಕು ನೀವೆಲ್ಲರೂ. ಕಲ್ಲನ್ನ ವಾಶ್ ಮಾಡಿ ಹಾಕೋದ್ರಿಂದ ಇದರಲ್ಲಿ ಯಾವುದೇ ರೀತಿಯಾದಂತಹ ಬ್ಯಾಕ್ಟೀರಿಯಾಸ್ಗಳಿದ್ರೂ ಹೋಗುತ್ತೆ. ಇದು ನಿಮಗೆಲ್ಲ ಆ್ಯಕ್ಚುಲಾಗಿ ಸಾಣಿಕಲ್ಲು ಗೊತ್ತೇ ಗೊತ್ತಿರುತ್ತೆ, ಅದರಲ್ಲಿ ನಾನು ವಾಶ್ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಇದನ್ನು ಕ್ಲಾತಲ್ಲಿ ಒರೆಸ್ಬಿಡ್ತೀನಿ. ಕ್ಲಾತಲ್ಲಿ ಒರೆಸಿ ನಾನು ಇದ್ರ ಮೇಲೆ ಹಾಲು ಹಾಕಿದ್ದೀನಿ ನೋಡಿ. ನಂದು ಬ್ರೆಸ್ಟ್ ಮಿಲ್ಕ್ ಇದು, ಎದೆ ಹಾಲು ಇಷ್ಟು ಗಟ್ಟಿ ಬರಬೇಕು ನಿಮಗೆಲ್ಲ, ಆಗ ಮಕ್ಕಳು ದಪ್ಪನೂ ಹಾಕ್ತಾರೆ, ಚೆನ್ನಾಗಾಗ್ತಾರೆ. ಇದು ಬಂದು ಬಜ್ಜೆ, ಜಾಯ್ಕಾಯಿ. ಜಾಯ್ಕಾಯಿ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ನಿಮ್ಮ ಮಕ್ಕಳು ಚಿಕ್ಕೋರಿದ್ದರೆ 0 to 5 months 4 months ಒಳಗಿದ್ದರೆ ಒಂದು 5ರಿಂದ 10 ಸುತ್ತು ಸುತ್ತಿಸಿ. ಈಗ ಪಾಪು ಸ್ವಲ್ಪ ದೊಡ್ಡವನಾಗಿದ್ದಾನೆ, 6 ತಿಂಗಳು ಹಂಗೆಲ್ಲ ಆಗಿದೆ. ಇದು ಮಾಸಿಕಾಯಿ. ಪಾಪು ಸ್ವಲ್ಪ ದೊಡ್ಡವನಾಗಿದ್ದಾನೆ ಅಂತ ಹೇಳಿದರೆ ನೀವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಕ್ವಾಂಟಿಟಿನ ಸ್ವಲ್ಪ ಸ್ವಲ್ಪ ಜಾಸ್ತಿ ಒಂದು 2-3 ರೌಂಡನ್ನ ಜಾಸ್ತಿ ಮಾಡ್ತಾ ಹೋಗಿ. ಇದೊಂದು 3-4 ರೌಂಡ್ ಸುತ್ತಿದ್ದೀನಿ. ನೆಕ್ಸ್ಟ್ ಬಂದು ಬಜೆ. ಇದು ಪಾಪುಗೆ ಡೈಜೆಷನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬಜೆನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಬಜೆ ಒಂದು 3-4 ಸುತ್ತು ಸಾಕು. ಪಾಪು ಆ್ಯಕ್ಚುಲಾಗಿ ನಾವು ಎಲೆ ಜೊತೆ ಆ್ಯಕ್ಚುಲಾಗಿ ಬಜ್ಜೆ ಹಾಕ್ಕೊಂಡೇ ಹಾಕ್ಕೊಳ್ತೀವಿ, ಡೈಜೆಷನ್ ಚೆನ್ನಾಗೇ ಆಗುತ್ತೆ. ಇದನ್ನೆಲ್ಲ ತೆಗೆದ್ಬಿಟ್ಟು ನಾನು ಹಾಲು ಒಳಗಡೆ ಮಿಕ್ಸ್ ಮಾಡ್ಕೊಳ್ತೀನಿ, ಓಕೆನಾ. ತುಂಬ ಜನ ಹೇಳ್ತಾ ಇರ್ತೀರ ನಮ್ಮ ಪಾಪು ಬಜ್ಜೆ ತಿನ್ನಲ್ಲ, ಯಾಕೆ ತಿನ್ನಲ್ಲ, ನೀವು ತಿನ್ನಿಸೋ ರೀತಿ ಸರಿಯಿಲ್ಲ ಅಂತ ಅರ್ಥ. ಅಲ್ಲಿಗೆ ಮಕ್ಕಳು ನಾವೇನು ರೂಢಿ ಮಾಡ್ತಾ ಹೋಗ್ತೀವಿ ಅದ್ರ ಮೇಲೆ ರೂಢಿ ಬೀಳ್ತಾರೆ. ನೀವು ನೋಡ್ಬೋದು ಆಲ್ಮೋಸ್ಟ್ ಪ್ರತಿಯೊಂದು ಮಕ್ಕಳೂ ಅಷ್ಟೇ, ಪ್ರತಿಯೊಂದು ಪೇರೆಂಟ್ಸು ಅಷ್ಟೇ. ನಾನು ಹೇಳೋದು, ನೀವು ಮಕ್ಕಳಿಗೆ ಯಾವ ರೀತಿ ರೂಢಿ ಮಾಡ್ತಾ ಹೋಗ್ತೀರಾ ಆ ರೀತಿ ರೂಢಿ ಆಗ್ತಾ ಹೋಗ್ತಾರೆ. ನಾನು ನನ್ನ ಪಾಪುಗೆ ಯಾವ ರೀತಿಯಾಗಿ ಬಜ್ಜೆನ ಹಾಕ್ತಾಯಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ತುಂಬ ಜನ ಪಾಪುಗೆ ಬಜ್ಜೆನ ತೆಗೆದ್ಬಿಟ್ಟು ಬಾಯಿಗೆ ನೆಕ್ಕಿಸ್ತೀರ, ಮಗುಗೆ ಖಾರ ಆಗುತ್ತೆ, ಮಗು ಉಗಿದ್ಬಿಡುತ್ತೆ. ನೀವು ಯಾರೂ ಆ ರೀತಿ ಮಾಡೋಕ್ಕೆ ಹೋಗಬಾರ್ದು, ಓಕೆನಾ. ನಾನು ನನ್ನ ಪಾಪುನ ಏನು ಮಾಡ್ತೀನಪ್ಪ ಅಂತೇಳಿದರೆ ಮೇಲ್ಗಡೆ ಎತ್ಕೊಳ್ತೀನಿ ಫಸ್ಟು, ಓಕೆನಾ? ಇರಿ ಒಂದು ನಿಮಿಷ ತೋರಿಸ್ತೀನಿ. ಪಾಪುನ ಈ ಥರ ಮೇಲೆ ಎತ್ಕೊಳ್ತೀನಿ. ಅಪ್ಪರ್ ಪೊಸಿಷನಲ್ಲಿ ನಾನು ಪಾಪುನ ಎತ್ಕೊಂಡು ಟೊಪ್ಪಿನ ಫಸ್ಟು ಮೇಲೆ ಎಳ್ಕೊತೀನಿ. ಇಲ್ಲಿಗೊಂದು ಕ್ಲಾತ್ ಹಾಕೋಬೇಕು, ಯಾಕಂತಂದರೆ ಬಟ್ಟೆ ಎಲ್ಲ ಗಲೀಜಾಗತ್ತೆ ಪಾಪು ಏನಾದರೂ ಉಗಿದ್ಬಿಟ್ಟು ಅಂತಂದರೆ. ಈಗ ನಾನು ಹೊಳ್ಳೆನ ತೊಗೊಳ್ತೀನಿ. ಹೊಳ್ಳೆ ತೊಗೊಂಬಿಟ್ಟು ಪಾಪು ಬಾಯಿ ಹತ್ರ ಇಡಬೇಕು, ಓಕೆನಾ? ಅದು ಸುತ್ತ ಹಾಲು ಜಾಸ್ತಿ ಹಾಕಿ ನೀವು ಬಜೆಗೆ, ಆಯಿತಾ? ಹೊಳ್ಳೆ ಫುಲ್ಲು ಹಾಲು ಹಾಕಿದರೆ ಬಜೆ ಬಂದು ಖಾರ ಆಗಲ್ಲ, ಓಕೆನಾ? ಈಗ ಪಾಪು ನೋಡಿ ಎಷ್ಟು ಚೆನ್ನಾಗಿ ಕುಡಿತಾ ಇದ್ದಾನೆ ಅಂತ ಅಂದ್ಬಿಟ್ಟು ಈ ರೀತಿ ಪಾಪು ಒಂದು ಸ್ವಲ್ಪನೂ ಬಿಡ್ದಂಗೆ ಎಲ್ಲದೂ ಕುಡಿತಾನೆ, ಓಕೆನಾ? ಒಂದು ಡ್ರಾಪೂ ನನ್ನ ಮಗ ಕೆಳಗೆ ಹಾಕೋಕ್ಕೋಗಲ್ಲ. ನಾನು ತೆಗಿಬೇಕಾದ್ರೆ ಎಲ್ಲಾದರೂ ಚೆಲ್ಲುತ್ತೆ ಅನ್ನೋದು ಬಿಟ್ಟರೆ ಫುಲ್ಲು ಕುಡ್ಕೊಳ್ತಾನೆ. ನೋಡಿರಿ ಎಷ್ಟು ಬಂತ ಹೊರಗಡೆ. ನಾನು ತೆಗಿಬೇಕಾದ್ರೆ ಬಾಯಲ್ಲೇ ಇಟ್ಕೊಂಡಿದ್ನ, ನಾನು ಇದನ್ನು ಹಾಕ್ತೀನಿ. ಈಗ ಉಗಿಯೋಕೆ ಬಿಡಬಾರ್ದು ನೀವು ಪಾಪುಗೆ, ಹಂಗೆ ಬಾಯಿಗೆ ಹಾಕ್ದಷ್ಟು ನೋಡಿ ಫುಲ್ಲು ಕುಡ್ಕೊಳ್ತು ಪಾಪು. ಈ ಥರ ಹಾಕಿದರೆ ನಿಮ್ಮ ಪಾಪು ವೆಯ್ಟು ಗೇನ್ ಆಗುತ್ತೆ, ಡೈಜೆಷನ್ ಪವರು ಚೆನ್ನಾಗಿರುತ್ತೆ, ಪಾಪುಗೆ ಯಾವುದೇ ರೀತಿಯಾದಂಥ ಕಾಯಿಲೆ ಬರಲ್ಲ. ಈ ರೀತಿ 3 ಸಲ ನೀಳಿಸ್ಬಿಟ್ಟು ನಾನು ಸೈಡಿಗೆ ಇಟ್ಬಿಡ್ತೀನಿ. ಆಮೇಲೆ ನಾನು ಪಾಪುಗೆ ಬೆನ್ನ ಮೇಲೆ ಹಾಕ್ಕೊಂಡು ಸ್ವಲ್ಪ ತೇಗಿಸ್ಬಿಟ್ಟು ಬ್ರೆಸ್ಟ್ ಫೀಡ್ ಮಾಡಿಬಿಡ್ತೀನಿ. ಯಾಕಂದರೆ ಬಜೆ ಸ್ವಲ್ಪ ಖಾರ ಇರುತ್ತೆ, ನಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ಮಗುಗೆ ಡೈಜೆಷನ್ ಪವರ್ ಬೇಗನೆ ಜಾಸ್ತಿ ಬರ್ತಾ ಹೋಗುತ್ತೆ. ಅವಾಗ ಪಾಪು ಏನಾಗುತ್ತೆ, ಪದೇ ಪದೇ ಫೀಡ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ? ಪಾಪುನ ಯಾವತ್ತೂ ಈ ರೀತಿ ಅಪ್ಪರ್ ಪೊಸಿಷನಲ್ಲಿ ಇಟ್ಕೋಬೇಕು ಡೈರೆಕ್ಟಾಗಿ, ಮಗು ಆವಾಗ ಕಕ್ಕಲ್ಲ, ಓಕೆನಾ? ಇಟ್ಕೊಂಡ್ಬಿಟ್ಟು ಈ ರೀತಿ ಕುಡಿಸ್ಬಿಟ್ಟು ಮತ್ತೆ ಬೆನ್ನ ಮೇಲೆ ಹಾಕ್ಕೊಂಡು ತೇಗಿಸಿ ನೀವು ಆಲ್ಮೋಸ್ಟ್ ಮಕ್ಕಳನ್ನ ಬೆಚ್ಚಗಿಟ್ಟಷ್ಟು ಮಕ್ಕಳು ಹೆಲ್ದಿಯಾಗಿರ್ತಾರೆ, ಓಕೆನಾ? ನಾನು ಬಾಣಂತಿ ಆಗಿರೋದ್ರಿಂದ ನಿಮಗೆಲ್ಲರಿಗೂ ಡೌಟ್ ಇರುತ್ತೆ ಯಾವ ರೀತಿ ಫುಡ್ ರೂಟೀನ್ನ ಮಾಡ್ತಾಯಿದ್ದಾರೆ ಅಂತ. ನನಗೆ ಆ್ಯಕ್ಚುಲಾಗಿ ಈ ರೀತಿ ಮೆಂತ್ಯ ಮುದ್ದೆನ ಕೊಡ್ತಾರೆ ಮನೆಯಲ್ಲಿ. ಮೆಂತ್ಯ ಮುದ್ದೆಗೆ ತುಪ್ಪ ಹಾಕಿ ಕೊಡ್ತಾರೆ. ಆಲ್ಮೋಸ್ಟ್ ಮೆಂತ್ಯ ಮುದ್ದೆ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಎಲ್ಲ ಮೆಂತ್ಯನೆಲ್ಲ ಹಾಕಿ ಗೋಧಿನೆಲ್ಲ ಹಾಕಿ ತುಂಬ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಈ ರೀತಿ ಹಿಟ್ಟು ಮಾಡಿಸ್ಕೊಬಂದು ಮುದ್ದೆನ ಮಾಡಿ ತುಪ್ಪ ಹಾಕಿ ತಿಂತಾರೆ. ನಾನು ಆ್ಯಕ್ಚುಲಾಗಿ ಹಾಸಿಗೆ ಮೇಲೆ ತಿನ್ನಲ್ಲ, ಕೆಳಗಡೆ ಈ ರೀತಿ ಟವಲ್ ಹಾಸ್ಕೊಂಡು ಕೂತ್ಕೊಂಡು ತಿಂತೀನಿ. ಹಾಸಿಗೆ ಮೇಲೆ ಯಾರೆಲ್ಲ ಊಟ ಮಾಡ್ತೀರಾ, ಊಟನ ಮಾಡಬಾರ್ದು. ಆ್ಯಕ್ಚುಲಾಗಿ ಮನೆಗೆ ಆಗಲಿ ನಮಗೆ ಆಗಲಿ ದರಿದ್ರ ಅಂತಲೇ ಹೇಳ್ಬೋದು. ತುಂಬ ಜನ ಆ್ಯಕ್ಚುಲಾಗಿ ಮಕ್ಕಳಿಗೂ ಅಷ್ಟೇ ಹಾಸಿಗೆ ಮೇಲೆ ಕುತ್ಕೊಂಡು ತಿನ್ನಿಸೋದು, ನಾವು ತಿನ್ನೋದೆಲ್ಲ ಮಾಡ್ತಾಯಿರ್ತೀರ, ಮಾಡಬಾರ್ದು. ಆ್ಯಕ್ಚುಲಾಗಿ ನೀವು ಅಬ್ಸರ್ವ್ ಮಾಡಿ, ತುಂಬ ಜನ ಅಷ್ಟೇ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತಾರೆ. ಇಲ್ಲಾಂದರೆ ಸೋಫಾ ಮೇಲೆ ಕೂತ್ಕೊಳ್ಳಿ, ಸೋಫಾ ಏನಾಗಲ್ಲ. ಮಲ್ಗೋ ಹಾಸಿಗೆ ಮೇಲೆ ಯಾವತ್ತೂ ಅಷ್ಟೇ ಕೂತ್ಕೊಂಡು ಊಟ ಮಾಡಬಾರ್ದು. ಇಲ್ಲ ನಮ್ಮ ಮನೇಲೆಲ್ಲ ಡೈನಿಂಗ್ ಟೇಬಲ್ ಇದೆ ಅಂದರೆ ಅದರಲ್ಲೇ ಮಾಡಿ. ಇದು ಆ್ಯಕ್ಚುಲಾಗಿ ನನಗೆ ಈಗ ರೀಸೆಂಟಾಗಿ ಆಪ್ರೇಷನ್ ಆಗಿದ್ದರಿಂದನೂ ನುಂಗ್ಲಿಕ್ಕೂ ಅಷ್ಟೇ ಈಸಿಯಾಗಿರುತ್ತೆ, ಸ್ಟ್ರೆಂತಿಗೂ ಅಷ್ಟೇ ತುಂಬಾ ಒಳ್ಳೆಯದು. ನಿಮ್ಮ ಮಕ್ಕಳಿಗೆಲ್ಲ ಇದನ್ನು ನೀವು ರೂಢಿ ಮಾಡಿದಷ್ಟು ಮಕ್ಕಳಿಗೆ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ. ಮಕ್ಕಳೂ ಅಷ್ಟೇ ಸ್ವಲ್ಪ ದಪ್ಪ ದಪ್ಪ ಗುಂಡು ಗುಂಡುಗೆಲ್ಲ ತುಂಬಾ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಮೆಂತ್ಯ ಮುದ್ದೆನ ತಿನ್ನಿಸಿದಷ್ಟು ಮಕ್ಕಳು ಹೆಲ್ದಿ ಆಗಿರ್ತಾರೆ. ಅದರಲ್ಲಿ ತುಂಬ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಬಾಡಿನ ತಂಪಾಗಿಡುತ್ತೆ. ತುಂಬ ಎಲ್ಲ ಜನಗಳಿಗೆ ಹೀಟಾಗಿರುತ್ತೆ, ತುಂಬ ಅಂದರೆ ಡೈಜೆಷನ್ ಪವರೇ ಇರಲ್ಲ. ತುಂಬ ಜನ ಬಾಳೆಹಣ್ಣೆಲ್ಲ ತೊಗೊಳ್ತಾ ಇರ್ತಾರೆ. ಅವರೆಲ್ಲ ಮೆಂತ್ಯ ಮುದ್ದೆನ ವೀಕ್ಲಿ 1-2-3 ಟೈಮ್ಸ್ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ನಾನು ಪಾಪು ಬ್ರೆಸ್ಟ್ ಫೀಡ್ ಮಾಡ್ತೀನಲ್ಲ, ಹಾಗಾಗಿ ಬರೀ ಮೆಂತ್ಯ ಮುದ್ದೆ ಸಾಲದು ಅಂತೇಳ್ಬಿಟ್ಟು ಮನೇಲಿ ಅಕ್ಕಿ ರೊಟ್ಟಿನ ಮಾಡಿದರು. ಅಕ್ಕಿ ರೊಟ್ಟಿ ಮತ್ತು ಬೀಟ್ರೋಟ್ ಪಲ್ಯನ ನಾನು ಆ್ಯಕ್ಚುಲಾಗಿ ಒಂದು ಮುದ್ದೆ ಫುಲ್ಲು ದಪ್ಪ ಮುದ್ದೆ ಕೊಟ್ಟಿದ್ದರಿಂದ ನಾನು ಸಾಕು ಅಂತ ಹೇಳಿದೆ. ಆದರೂ ಮನೇಲಿ ಬೇಡ ಬೇಡ ಹೇಳಿದ್ರು ಸ್ವಲ್ಪ. ಹಾಗಾಗಿ ನಾನು ಪಲ್ಯ ಮತ್ತು ರೊಟ್ಟಿನೂ ಸ್ವಲ್ಪ ತಿಂದಿದ್ದೀನಿ. ರೊಟ್ಟಿನ ಸಾಫ್ಟಾಗಿ ಮಾಡಿದ್ದಾರೆ ನನಗೆ ಅಂತಲೇ. ಅಕ್ಕಿ ಅನ್ನದಲ್ಲಿ ರೊಟ್ಟಿ ಮಾಡಿದ್ದಾರೆ. ಮತ್ತು ಬೀಟ್ರೋಟ್ ಪಲ್ಯನ ಹಸಿರು ಮೆಣ್ಸಿಕಾಯಿ ಎಲ್ಲ ಕಾಯಿ ಏನೂ ಹಾಕಿಲ್ಲ, ಬರೀ ತುಪ್ಪ ಹಾಕಿ ಬೀಟ್ರೋಟ್ನ ನೀರುಳ್ಳಿಯಲ್ಲಿ ಹುರ್ದು ಕೊಟ್ಟಿದ್ದಾರೆ ಅಷ್ಟೇ. ತುಪ್ಪನ ಬಾಣಂತಿಯವ್ರಿಗೆ ಯೂಸ್ ಮಾಡ್ಬೋದಾ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ ಮಾಡ್ಬೋದು. ಅಂಗಡಿ ಮುಗಿಸಿ ಬರೋ ಹೊತ್ತಿಗೆ ಪಾಪುಗೆ ಸ್ನಾನ ಮಾಡಿಸಿ ಕೊಟ್ಟಿದ್ರು. ಪಾಪುದ ಎಣ್ಣೆ ಸ್ನಾನ ಆಗಿದೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾವು ಯಾವ ರೀತಿ ಎಣ್ಣೆ ಸ್ನಾನನ ಮಾಡಿಸ್ತೀವಿ ಮಗುಗೆ ಅಂತೇಳ್ಬಿಟ್ಟು ತೋರಿಸ್ತೀವಿ. ಪಾಪುಗೆ ನಾನು ಸ್ನಾನ ಮಾಡಿಸಿ ಕರ್ಕೊಂಡು ಬಂದಿದ್ದ ತಕ್ಷಣವೇ ಬಟ್ಟೆ ಎಲ್ಲ ಸುತ್ತಬಿಟ್ಟು ಮಲಗಿಸ್ತಾ ಇದ್ದೆ. ಇವತ್ತು ಆಲ್ರೆಡಿ ನಿದ್ದೆ ಬಂದುಬಿಟ್ಟಿದೆ ಅವನಿಗೆ, ಸ್ವಲ್ಪ ಅಳ್ತಾ ಇದ್ದಾನೆ. ಈಗ ಬಟ್ಟೆ ಹಾಕೋ ತನಕನೂ ಅಳ್ತಾನೆ ಇರ್ತಾನೆ ಅವನು. ಮಕ್ಕಳಿಗೆ ನೀವು ಯಾರೆಲ್ಲ ಪೌಡರ್ನ ಯೂಸ್ ಮಾಡ್ತೀರಾ, ಪೌಡರ್ನ ಯೂಸ್ ಮಾಡಬೇಡಿ. ಪಾಪುಗಳಿಗೆ ಡಸ್ಟ್ ಅಲರ್ಜಿ ಆಗುತ್ತೆ, ಮತ್ತು ಪಾಪುಗೆ ರ್ಯಾಷಸ್ ಆಗುತ್ತೆ. ಮತ್ತು ತುಂಬ ಜನ ಮಕ್ಕಳನ್ನೇ ತುಂಬಿಸ್ಬಿಡ್ತೀರ ಪೌಡರ್ಗಳಲ್ಲಿ. ಪೌಡರ್ನ ಯೂಸ್ ಮಾಡಬೇಡಿ. ಪೌಡರ್ ಜಸ್ಟು ನೀವು ಏನು ಕಣ್ಕಪ್ಪಿಡ್ತೀರ ಅಲ್ಲಿಗೆ ಮಾತ್ರ ಇಡಿ. ನಾನಿಲ್ಲಿ ಪಾಪುಗೆ ಡೈಪರ್ ಹಾಕೋದ್ರಿಂದ ಪಾಪುಗೆ ರ್ಯಾಷಸ್ ಆಗಬಾರ್ದು ಅಂತೇಳ್ಬಿಟ್ಟು ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ, ಡೈಪರ್ ಕ್ರೀಮ್ನ. ಡೈಪರ್ ಕ್ರೀಮು ಯೂಸ್ ಮಾಡಬೇಕು, ಇಲ್ಲ ಅಂತಂದರೆ ನಿಮ್ಮ ಹತ್ರ ಯಾವ ಕ್ರೀಮ್ ಇರುತ್ತೆ ನೀವು ಅದನ್ನೇ ಯೂಸ್ ಮಾಡಿ. ನೀವು ಯಾವುದೇ ರೀತಿಯಾದಂತಹ ಕ್ರೀಮ್ ಯೂಸ್ ಮಾಡದೆ ಡೈಪರ್ನ ಹಾಕೋದ್ರಿಂದ ಪಾಪುಗೆ ರ್ಯಾಷಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನಾನು ಪಾಪುಗಿಲ್ಲಿ ಬೇಬಿಗೆ ಯಾವ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ ಡರ್ಮಡಿಯೋರ್ದು ಯೂಸ್ ಮಾಡ್ತಾಯಿದ್ದೀನಿ. ಈಗ ಸೆಕೆಗಾಲ ಆಗಿರೋದ್ರಿಂದ ಡರ್ಮಡಿಯೋರ್ ಸೋಪ್ನ ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ಡರ್ಮಡಿಯೋ ಕ್ರೀಮ್ನ ಯೂಸ್ ಮಾಡ್ತೀನಿ. ಈಗ ಮಳೆ ಬರ್ತಾಯಿದೆ ಆಲ್ರೆಡಿ. ನಾನು ಡಿಲಿವರಿ ಆದಾಗಿಂದ ಸೆಕೆ ಇತ್ತು ತುಂಬ, ಹಾಗಾಗಿ ಪಾಪುಗೆ ನಾನು ಈ ಸಲ ಡರ್ಮಡಿಯೋನ ತೊಗೊಂಡು ಬಂದಿದ್ದೀನಿ. ನೀವು ಸಬಾಮೇಡೆಲ್ಲ ಯೂಸ್ ಮಾಡಲ್ವಾ ಅಂತಂದರೆ ನಾನು ಆ್ಯಕ್ಚುಲಾಗಿ ಡಾಕ್ಟರ್ ಹತ್ರ ಕೇಳಿದ್ದೆ, ಅವರು ಇವನ ಸ್ಕಿನ್ ಟೋನ್ಗೆ ಆ್ಯಕ್ಚುಲಾಗಿ ಡರ್ಮಡಿಯೋ ಚೆನ್ನಾಗಿ ಬರುತ್ತೆ ಅಂತಂದರು. ನಾನು ಹಾಗಾಗಿ ಡರ್ಮಡಿಯೋ ಕ್ರೀಮ್ನ ಯೂಸ್ ಮಾಡಿದ್ದೀನಿ. ಮೈಗೆಲ್ಲನೂ ಅಷ್ಟೇ ನೀವು ಯೂಸ್ ಮಾಡ್ತೀರಾ, ಪೌಡರ್ ಬದಲಿಗೆ ಕ್ರೀಮ್ನೇ ಯೂಸ್ ಮಾಡಿ ಅಷ್ಟೇ. ಸೊ ಸ್ವಲ್ಪ ಹಾಕಿದರೂ ಸಾಕು. ಪಾಪುಗೆ ನಾನು ಇದು ಪಿಲ್ಲೋನ ನಾನು ಅಮೆಜಾನ್ನಲ್ಲಿ ಬೈ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಾಗೆ. ಪಾಪುದು ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ ನನಗೆ ಪಾಪುದು ಬುಲ್ಡೆ ಸ್ವಲ್ಪ ಲೆಂತಿ ಆಗಿತ್ತು, ಓಕೆನಾ. ಇದರಲ್ಲಿ ಮಲಗಿಸ್ತಾ ಇದ್ದರೆ ಪಾಪುದು ಬುಲ್ಡೆ ಆ ಕಡೆ ಈ ಕಡೆ ಹೋದಷ್ಟು ಉಜ್ಜಿ ಉಜ್ಜಿ ಸೆಂಟ್ರಲ್ಲೇ ಇರುತ್ತಲ್ಲ ಫಿನಿಶಿಂಗು, ಪಾಪುದು ಬುಲ್ಡೆ ಬಂದು ರೌಂಡಕ್ಕೆ ತಿರ್ಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ತಾ ಇದ್ದೀನಿ. ನೀವೇನು ಮಾಡಿಯಪ್ಪ ಅಂತ ಹೇಳಿದರೆ, ಈಗ ಅಮೆಜಾನ್ನಲ್ಲಿ ಬೇಡ ಅಂದರೆ ನಿಮಗೆ ವಿಶಾಲ್ ಮಾರ್ಟ್ಗಳಲ್ಲಿ ಅಥವಾ ಯಾವ್ದಾರ ಶಾಪ್ಗಳಲ್ಲಿ ಸಿಗುತ್ತೆ. ಶಾಪ್ಗಳಲ್ಲಿ ಆ್ಯಕ್ಚುಲಾಗೆ ತೊಗೊಳಕ್ಕೆ ಗೊತ್ತಾಗಲ್ಲ ನಿಮಗೆ ಅಂತಂದರೆ, ಈಗ ಬಟ್ಟೆ ಅಂಗಡಿ ಮಕ್ಕಳದ್ದೇ ಅಂತಲೇ ಇರುತ್ತಲ್ಲ, ಅಲ್ಲೆಲ್ಲ ಸಿಗುತ್ತೆ ಇದು. ತುಂಬಾ ಚೆನ್ನಾಗಿದೆ. ತುಂಬ ಜನದ ಮಕ್ಕಳು ಬುಲ್ಡೆ ತಲೆ, ಬುಲ್ಡೆ ಮೀನ್ಸ್ ತಲೆ ಏನಾಗಿರುತ್ತೆ ಅಂತಂದರೆ ಶೇಪ್ ಇರಲ್ಲ, ಓಕೆನಾ. ಆ ಕಡೆ ಉದ್ದ ಈ ಕಡೆ ಗಿಡ್ಡ ಇರುತ್ತೆ. ಇದು ನಾನು ಆ್ಯಕ್ಚುಲಾಗಿ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ. ಇದ್ರ ಲಿಂಕ್ನ ನಾನು ಬೇಕಂದರೆ ಬಯೋದಲ್ಲಿ ಹಾಕಿರ್ತೀನಿ ನೋಡಿ. ಓನ್ಲಿ 150 ನಾನು ಕೊಟ್ಟಿದ್ದೆ. ಇದು ಕ್ಲಾತ್ ತುಂಬಾ ಚೆನ್ನಾಗಿದೆ. ನ್ಯೂ ಬೇಬಿಗೆಲ್ಲ ನಿಮಗೆ ಬಟ್ಟೆ ಚೆನ್ನಾಗಿದೆ. ಮತ್ತು ಮೀಶೋದಲ್ಲಿ ಇದು ಬಂದು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ ಈ ಕ್ಲಾತ್ ಅಂತಲೇ ಹೇಳ್ಬೋದು. ಮೀಶೋದಲ್ಲಿ ನಾನು ಆ್ಯಕ್ಚುಲಾಗಿ ಮಕ್ಕಳಿಗೆಲ್ಲ ನಾನು ಆಲ್ಮೋಸ್ಟ್ ಮೀಶೋದಲ್ಲಿ ಬಟ್ಟೆ ತರಿಸ್ತೀನಿ. ದೊಡ್ಡವರು ನೀವು ತೊಗೊಂಡಿದ್ದೀರೋ ಏನೋ ನಂಗೆ ಗೊತ್ತಿಲ್ಲ. ನಾನು ಮೀಶೋದಲ್ಲಿ ಬಟ್ಟೆ ಬುಕ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಅಮ್ಮಗೆಲ್ಲ ನಾನು ಅಲ್ಲೇ ತೊಗೊಂಡಿದ್ದೀನಿ. ಚಾರು ಚಿಕ್ಕವಳಿದ್ದಾಗ ನಾನೊಂದು ಕ್ಲಾತ್ನ ತೊಗೊಂಡಿದ್ದೆ, ಅದು ಈಗಲೂ ಇದೆ. ಆ್ಯಕ್ಚುಲಾಗೆ ಚೆನ್ನಾಗಿದೆ. ಒಂದೊಂದು ಬಟ್ಟೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನೀವು ನೋಡಿ ಮಾಡಿ ತೊಗೋಬೇಕಷ್ಟೆ. ಮೀಶೋದಲ್ಲಾಗಲಿ ಫ್ಲಿಪ್ಕಾರ್ಟಲ್ಲಾಗಲಿ ಅಮೆಝಾನ್ ಆಗಲಿ ನೋಡಿದ್ದು ಕೆಳಗಡೆ ಡೀಟೇಲ್ಸಲ್ಲಿ ಇರುತ್ತೆ ನಿಮಗೆಲ್ಲ. ಬಟ್ಟೆಗಳು ಅಷ್ಟೇ ನೋಡಿ ಮಾಡಿ ತೊಗೊಂಡ್ರೆ ತುಂಬಾ ಚೆನ್ನಾಗಿರೋದೇ ಸಿಗುತ್ತೆ. ಪಾಪುಗೆ ನಿದ್ದೆ ಬರ್ತಾಯಿದೆ, ಸೊ ಅಳ್ತಾ ಇದ್ದಾನೆ ಅವನು. ನಾನು ಬಟ್ಟೆ ಹಾಕ್ತಾಯಿದ್ದೀನಿ. ಇನ್ನೊಂದು 5 ಮಿನಿಟ್ ಅವ್ನು ರೆಡಿ ಆಗಿದ ತಕ್ಷಣ ನಾನು ರೆಡಿ ಆಗಿಬಿಡ್ತೀನಿ. ನಾನು ಪಾಪುಗೆ ಯಾವ ಡೈಪರ್ನ ಯೂಸ್ ಮಾಡ್ತೀನಿ ಅಂತ ಅಂದರೆ, ಪಾಪು ಇರೋದಕ್ಕಿಂತ ಒಂದು ನೆಕ್ಸ್ಟ್ ಸೈಜು ದೊಡ್ಡದನ್ನು ತೊಗೊಳ್ಳಿ, ಓಕೆನಾ. ಪಾಪುಗೆ ಫ್ರೀಯಾಗಿರಬೇಕು ನೀವು ಪ್ಯಾಂಪರ್ಸ್ ಹಾಕಿದ್ರೂ. ಇದು ಬಂದು ಲಿಟಲ್ ಏಂಜಲ್ ಅಂತ ಹೇಳ್ಬಿಟ್ಟು. ನಾನು ಪಾಪುಗೆ ಇಲ್ಲಿ ಇವನಿಗೆ ಸ್ಮಾಲ್ ಬೇಕಿತ್ತು. ಆ್ಯಕ್ಚುಲಾಗಿ ನಾನು ಹೆಮ್ ಹಾಕ್ತಾಯಿದ್ದೀನಿ, ಮೀಡಿಯಮ್ ಸೈಜ್ ಹಾಕ್ತಾಯಿದ್ದೀನಿ, ದೊಡ್ಡದು ಹಾಕ್ತಾಯಿದ್ದೀನಿ. ಪಾಪುಗೆ ಫ್ರೀಯಾಗಿರಲಿ ಅಂತ, ಇಲ್ಲಾಂದರೆ ಸೆಲ್ದಿ ಆಗಿಬಿಡುತ್ತೆ ಆ ಕಡೆ ಈ ಕಡೆ ಟೈಟಾಗಿರೋದು ಹಾಕೋದ್ರಿಂದ. ನಾನು ಈ ರೀತಿ ಪ್ಯಾಂಟನ್ನ ಹಾಕ್ತಾಯಿದ್ದೀನಿ. ಇದು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ ಪಾಪುಗೆ. ಇದು ಹಾಕಿದರೆ ಸಾಕ್ಸ್ ಹಾಕಂಗಿರಲ್ಲ, ತುಂಬ ಕಂಫರ್ಟಬಲಾಗೂ ಇರ್ತಾನೆ, ಬೆಚ್ಚಗಿರ್ತಾನೆ ಅಂತೇಳ್ಬಿಟ್ಟು ಈ ರೀತಿ ಹಾಕ್ತಾಯಿದ್ದೀನಿ. ಕಾಲನ್ನೆಲ್ಲ ಫುಲ್ ಕವರ್ ಆಗಿಬಿಡತ್ತೆ ಇದು. ಮಕ್ಕಳನ್ನೆಲ್ಲ ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂದಾಗ ಇದನ್ನು ಹಾಕಿ, ಮನೇಲಿ ಬೇಡ, ಯಾಕಂತಂದರೆ ಮನೇಲಿ ಮಕ್ಕಳು ಕೈ ಕಾಲನ್ನ ಆಡಿಸ್ತಾ ಇರ್ತಾರೆ, ಓಕೆನಾ.
ನೀವು 1 ಮಂತಲ್ಲಿ 2 ಮಂತಲ್ಲಿ ಹಾಕ್ತೀನಿ ಅಂತಂದರೆ ಓಕೆ ಹಾಕ್ಬೋದು. ಈಗ 3 ಮಂತ್ಸಲ್ಲೆಲ್ಲ ಪಾಪು ಕೈಕಾಲು ಆಡಿಸ್ತಾನೆ, ಅವನಿಗೇನಾಗುತ್ತೆ ಕಂಫರ್ಟಬಲ್ ಆಗಿರಲ್ಲ ಪಾಪುಗೆ, ಓಕೆನಾ. ನಾನಿಲ್ಲಿ ಹಿಮಾಲಯ ಅವ್ರದ್ದು ಕಾಜಲ್ನ ಯೂಸ್ ಮಾಡ್ತಾಯಿದ್ದೀನಿ. ಹಿಮಾಲಯ ಕಾಜಲ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಟೈಮೂ ಇರುತ್ತೆ. ಪಾಪುಗೆ ಯಾವುದೇ ರೀತಿಯಾದಂಥ ಅಲರ್ಜಿಸ್ ಆಗಲ್ಲ. ಒಬ್ರೊಬ್ರು ಮಕ್ಕಳಿಗೆ ತುಂಬ ಅಂದರೆ ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ. ಆ ಮಕ್ಕಳಿಗೆ ಏನಪ್ಪ ಅಂತಂದರೆ ಒಂದು ಕ್ರೀಮ್ ಹಚ್ಲಿ ರ್ಯಾಷಸ್ ಆಗುತ್ತೆ, ಒಂದು ಆಯಿಲ್ ಹಚ್ಲಿ ರ್ಯಾಷಸ್ ಆಗುತ್ತೆ, ಒಂದು ಕಣ್ಕಪ್ ಹಚ್ಲಿ ರ್ಯಾಷಸ್ ಆಗುತ್ತೆ. ಅಂಥವರೆಲ್ಲ ಹಿಮಾಲಯನ ಸಜೆಸ್ಟ್ ಮಾಡ್ತೀನಿ ನಾನು, ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನಾನೀಗ ಪಾಪುಗೆ ಪೌಡರ್ ಮೇಲೆ ಕಣ್ಕಪ್ ಮೇಲೆ ಜಸ್ಟ್ ಪೌಡರ್ನ ಇಡ್ತಾಯಿದ್ದೀನಿ. ನಾನು ಯಾವುದೇ ರೀತಿಯಾದಂತಹ ಪೌಡರ್ನ ಮೈಗೆ ಹಾಕ್ತಾಯಿಲ್ಲ ಮಗುಗೆ, ಓಕೆನಾ. ಈಗ ಪಾಪು ರೆಡಿ ಹಾಕಿಬಿಟ್ಟ. ತುಂಬ ಜನಗಳಿಗೆ ಆ್ಯಕ್ಚುಲಾಗಿ ಡೌಟ್ ಇರುತ್ತೆ, ಏನಪ್ಪ ಅಂತಂದರೆ ನಮ್ಮ ಮಕ್ಕಳು ಕಪ್ಪಗಿದ್ದಾರೆ ಅಂತ. ಕಪ್ಪುಗೆ ನನ್ನ ಮಗ ಈಗ ಕಪ್ಪಗಿದ್ದಾನೆ ಸ್ವಲ್ಪ. ನೆಕ್ಸ್ಟು ಹೋಗ್ತಾ ಹೋಗ್ತಾ ಮಕ್ಕಳು ಏನಾಗ್ತಾರೆ, ಬ್ರೈಟ್ ಬರ್ತಾರೆ. ಈಗ ಕಪ್ಪಗಿರೋ ಮಕ್ಕಳು ನೆಕ್ಸ್ಟು ಈಗ ಒಂದು 2 ತಿಂಗಳಾಗ್ತಿದ್ದಂಗೆ, 3 ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ 4 ಮಂತ್ಸಿಗೆ ಬಿದ್ದಿದ್ದೆ ವೈಟ್ ಆಗಿಬಿಡ್ತಾರೆ, ಓಕೆನಾ. ಈ ರೀತಿ ತಲೆ ಬಟ್ಟೆ ಯಾರಿಗೆಲ್ಲ ಕಟ್ಟಕ್ಕೆ ಬರಲ್ಲ, ನಾನು ಇವತ್ತು ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟು ಆ ಥರ ಕ್ಲಾತ್ ಹಾಕ್ಕೊಂಡು ಮಧ್ಯದಲ್ಲಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಪಾಪುನ ಮಲಗಿಸ್ಬಿಟ್ಟು ನೀವು ಈ ರೀತಿ ತಗೋಬೇಕು. ಕೈಗೆ ಆ ಕಡೆ ಈ ಕಡೆ ತೊಗೊಂಡು ಮಗುನ ಚೂರು ಮೇಲೆ ಎತ್ಕೊಂಡು ಇನ್ನು ಆ ಕಡೆ ಮತ್ತು ಈ ಕಡೆ ಕ್ಲಾತ್ನ ಎಳ್ಕೊಂಡು ಈ ಕಡೆ ಸೈಡಿಗೆ ಕಟ್ಟಿ. ಯಾವತ್ತೂ ನತ್ತಿ ಮಧ್ಯಕ್ಕೆ ಬಟ್ಟೆನ ಕಟ್ಟಬೇಡಿ, ಪಾಪುಗೆ ಅಲ್ಲಿ ನತ್ತಿ ಇನ್ನೂ ಕೂಡಿರಲ್ಲ, ಓಕೆನಾ. ಮಕ್ಕಳು ಹತ್ತಷ್ಟು ನತ್ತಿ ಬಿಚ್ಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತು ನಾನಿಲ್ಲಿ ಮೇಲೆ ಪಾಪುಗೆ ಟೊಪ್ಪಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಬಂದುಬಿಟ್ಟು ಇವತ್ತು ಈ ಕ್ಲಾತ್ನ ಹಾಕ್ಕೊಳ್ತಾ ಇದ್ದೀನಿ, ಜೀನ್ಸ್ ಮತ್ತು ಟೀ ಶರ್ಟ್ನ ಹಾಕ್ಕೊಳ್ತಾ ಇದ್ದೀನಿ.